ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಮೊದಲ ಆರೋಪಿ pavithra gowda ಮನೆಯೂಟ ಬೇಕು, ಮನೆಯೂಟ ಬೇಕು ಅಂತ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕೊಂಡಿದ್ರು. ಬಟ್ ಮನೆಯೂಟ ಸಿಕ್ಕಿತ್ತು, ಅದಕ್ಕೆ ತಡೆಯಾಜ್ಞೆಯೂ ಕೂಡ ಸಿಕ್ಕಿದೆ. ಹೌದು, pavithra gowda ಅರ್ಜಿಗೆ ಸೆಷನ್ಸ್ ಕೋರ್ಟ್ ಆದೇಶವನ್ನು ನೀಡಿತ್ತು. ಆ ಸೆಷನ್ಸ್ ಕೋರ್ಟ್ ಆದೇಶಕ್ಕೆ ಹೈಕೋರ್ಟ್ ತಡೆಯಾಜ್ಞೆ ನೀಡಿದೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಮನೆಯೂಟದ್ದು. ಹೌದು, ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ. ಆದೇಶ ಮಾಡಿದ್ರು ಕೂಡ ಇಲ್ಲಿವರೆಗೂ ಆಕೆ ಮನೆ ಊಟ ಸವಿಯುವಂಥ ಭಾಗ್ಯ ಆಕೆಗೆ ಸಿಗಲಿಲ್ಲ. ಎಷ್ಟೇ ದೊಡ್ಡವರಾದರೂ ಕಾನೂನಿನ ಮುಂದೆ ಎಲ್ಲರೂ ಒಂದೇ. ಹೈಕೋರ್ಟ್ ನ್ಯಾಯಮೂರ್ತಿ ನಾಗಪ್ರಸನ್ನ ಪೀಠ ಆದೇಶವನ್ನು ಮಾಡಿದೆ. ಎಲ್ಲರೂ ಕೂಡ ಒಂದೇನೆ. ತುಂಬ VVIP ಅವರು, VVIP ರೀತಿಯಲ್ಲಿರುವಂಥ ವ್ಯಕ್ತಿಗಳು ಅದೇ VVIP ಕೆಲಸವನ್ನೇ ಮಾಡಬೇಕಾಗಿತ್ತು, ಕೊಲೆ ಯಾಕೆ ಮಾಡಬೇಕಾಗಿತ್ತು ಅನ್ನೋದು ಇಲ್ಲಿ ಮೇಲ್ನೋಟಕ್ಕೆ ಗೊತ್ತಾಗುತ್ತೆ. ಕೊಲೆ ಯಾರೇ ಕೊಲೆ ಮಾಡಿದ್ರು ಕೂಡ, ಶ್ರೀಮಂತ ಕೊಲೆ ಮಾಡಿದ್ರು ಕೂಡ ಕೊಲೆಗಾರ, ಬಡವ ಕೊಲೆ ಮಾಡಿದ್ರು ಕೂಡ ಕೊಲೆಗಾರ. ಬಡವನಿಗೆ ಮನೆಯಿಂದ ಊಟ ತಂದುಕೊಳ್ಳುವಂಥ ಶಕ್ತಿ ಸಾಮರ್ಥ್ಯ ಇರೋದಿಲ್ಲ. ಶ್ರೀಮಂತರು ಮನೆಯಿಂದ ಊಟ ಮಾಡ್ತಾರೆ ಅಂತ ಹೇಳಿದ್ರೆ ಮನೆಗೂ ಜೈಲಿಗೂ ಏನು ವ್ಯತ್ಯಾಸ? ಐಷಾರಾಮಿಯಾಗಿ ಜೀವನವನ್ನು ನಡೆಸ್ಬೋದಲ್ವಾ? ಹೀಗೆ ಅನೇಕ ಪ್ರಶ್ನೆಗಳಲ್ಲಿ ಉದ್ಭವ ಆಗುತ್ತೆ, ಆಗಿದೆ ಅಂತ ಕಾಣಿಸುತ್ತೆ. ಸೊ ಹೀಗಾಗಿ ನ್ಯಾಯಮೂರ್ತಿ ನಾಗಪ್ರಸನ್ನ ಅವರ ಪೀಠ ಮನೆಯೂಟವನ್ನು ನಿರಾಕರಣೆ ಮಾಡಿದೆ. pavitra gowda ಜೈಲೂಟವನ್ನೇ ಸವಿಲಿ, ಅಲ್ಲಿಗೆ ಬುದ್ಧಿ ಬರುತ್ತೆ ಅನ್ನೋದು ಲೆಕ್ಕಾಚಾರ ಇರಬೇಕನ್ನೋ ಸುಪ್ರೀಂ ಕೋರ್ಟ್ ಆದೇಶವನ್ನು ಓದಿದ್ದಾರೆ SPP BN Jagadish. Supreme court ಆದೇಶವನ್ನು ಉಲ್ಲಂಘಿಸಿದರೆ ಕ್ರಮ ಆಗುತ್ತದೆ, ಹೀಗಾಗಿ ಮನೆಯೂಟ ನೀಡಲು ಅವಕಾಶ ನೀಡಬಾರದು ಅಂತ ಹೇಳಿ SPP ಮನವಿಯನ್ನು ಮಾಡಿದರು. ಸೆಷನ್ಸ್ ಕೋರ್ಟ್ ವೈದ್ಯರ ಸಲಹೆ ಮೇರೆಗೆ ಊಟ ನೀಡಲು ಸೂಚನೆ ಕೊಟ್ಟಿತ್ತು. ಜೊತೆಗೆ ವಾರಕ್ಕೊಮ್ಮೆ ಮನೆ ಊಟ ನೀಡಲಿಕ್ಕೆ ಅವಕಾಶವನ್ನು ನೀಡಿತ್ತು. ಸೆಷನ್ಸ್ ಕೋರ್ಟ್ ಆದೇಶವನ್ನು ಪ್ರಶ್ನೆ ಮಾಡಿದ್ರು ಜೈಲಧಿಕಾರಿಗಳು. ಸದ್ಯ pavithra gowda, ಲಕ್ಷ್ಮಣ್ ನಾಗರಾಜ್ಗೆ ಹೈಕೋರ್ಟ್ ಶಾಕ್ ಕೊಟ್ಟಿದೆ. ಫೆಬ್ರವರಿ 3ಕ್ಕೆ ವಿಚಾರಣೆಯನ್ನ ಮುಂದೂಡಿದೆ ಹೈಕೋರ್ಟ್. ಆರೋಪಿಗಳ ಪರ ವಕೀಲರಿಗೆ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಸೂಚನೆಯನ್ನು ಕೂಡ ನೀಡಲಾಗಿದೆ.